ಓಂ ಪೂರ್ಣಮದಃ ಪೂರ್ಣಮಿದಹಂ ಪೂರ್ಣಾರ್ಥ ಪೂರ್ಣಮದಚೈತೆ ಪೂರ್ಣಸ್ಯ ಪೂರ್ಣಮಹಾದಾಯ ಪೂರ್ಣಮೇವಾವಶಿಷ್ಯತೆ. ಹರ ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಶ್ರೀ ಸದ್ಗುರುನಾಥ ಮಾಧವಾನಂದ ಪ್ರಭುಜಿಗಳ ದಿವ್ಯ ಚರಣಂಗಕ್ಕೆ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕ್ಷೇತ್ರದ ಆದಿಶಕ್ತಿ ದೇವತೆಯಾದ ಅಂಬಾಭವಾನಿ ಶ್ರೀ ಚರಣಕ್ಕೆ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಅದರಂತೆ ಶಿವಭಜನೆಯನ್ನು ಮಾಡಿದಂಥ ಎಲ್ಲ ಗುರುಬಂಧಗಳಿಗೇನೂ ಕೂಡ ನನ್ನ ಅನೇಕ ಅನೇಕ ವಂದನೆಗಳು. ಹಾಗೂ ನನ್ನ ತಾಯಿ ಸ್ವರೂಪಿಗಳಾದ, ಸಹೋದರಿ ಸ್ವರೂಪಿಗಳಾದ ಹಾಗೂ ನನ್ನ ಗುರು ಹಿರಿಯರು, ತಂದೆ ತಾಯಿಗಳು, ಎನ್ನ ಬಂಧು ಬಳಗದವರಿಗೂ ಕೂಡ ಅನೇಕ ಅನೇಕ ವಂದನೆಗಳು. ಯಾಕೋರಿಂದ ಮಂದಿ ಕಂಬ ಭಾಳ ಬಂದೈತಿರಲ್ಲ, ಅವರ ಅಧ್ಯಾತ್ಮ ಪ್ಯೂರ್ ನಡೆಸತಾರ್ರಿ.
ಇನ್ನ ಟೈಮ್ ಐತ್ರಿ ಅವ್ರಿಗೆ.
ಏನ್ ಹಾಸಿದಾಗ ಹೇಳ್ರಿ ತಿಳಿದೈತಿ ಅಂದ್ರೆ ಹಾಸಿದಾಗ ಹೇಳ್ತೀವಿ, ನಮ್ಗೇನ್ ಇರ್ತೈತ್ರಿ?
ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ ಹೇಳಿ.
ಹಾಸ್ಯದಾಗ ಬೇಡ್ರಿ.
ಓ.
ಹಾಸ್ಯದಾಗ ಊಟ ಬೇಡ. ಹಾಸ್ಯದಾಗ ಊಟ ಬೇಡ.
ಆಯ್ತು.
ಶಾಸ್ತ್ರದಾಗ ಹೋಗ್ಬೇಕು. ಹಾ.
ಶಿವ ಮತ್ತು ಪಾರ್ವತಿ
ಹಾಸ್ಯದಾಗ ಏನ ಯಾರು ಬೇಕಾದ್ರೆ ನಾನು ಹೇಳ್ತೀನಿ ಬಾರಿ.
ಕೈಲಾಸದೊಳಗ ಕುಳಿತಿರ್ತಾರ್ರಿ. ಸನ್ಮುಖ ದೇವರ ಅವ ಏನ್ ಮಾಡ್ತಾನಪ್ಪ ಅಂತಂದ್ರ, ಎಲ್ಲ ಋಷಿ ಮುನಿಗಳು, ಸಪ್ತ ಋಷಿಗಳು, ಶರಣರು, ಸಂತರು, ಮಹಾತ್ಮರು ಕುಟೀರಗಳಿಗೆ ತಿರುಗಾಡ್ತಿರ್ತಾನ. ಅವನ ವಾಹನ ಯಾವ್ದಪ್ಪ ಅಂತಂದ್ರ ನವಿಲ ವಾಹನ ಇದ್ದು ಒಟ್ಟ ಕೈಲಾಸದಾಗ ಇರಂಗಿಲ್ಲ. ಬಾಂದ್ ಬಾಂದ ಅನ್ನಟ್ಲೆ ಒಂದ್ ಹತ್ತು ನಿಮಿಷ ನಿತ್ರ ನಿಂತ, ಕೂತ್ರ ಕೂತ, ಪಟ್ನ ಮತ್ತ ಸಂತರು, ಶರಣರು, ಋಷಿ ಮುನಿಗಳಿಗೆ ಕುಟೀರಗಳಿಗಿನ ತೆರಳುತ್ತಿದ್ದ. ಅಲ್ಲಿ ಪಾರ್ವತಿ ಇದ್ದಕ್ಕೆ ಪುತ್ರ ಮೋಹ ಬಾಳ ಇತ್ತಕಿ. ಮಗ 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 ಅಂತಂದ ಅಷ್ಟು ಮೋಹನ ಮಾಡ್ತಿದ್ದಳು ಸನ್ಮುಖ ದೇವರಿಗೆ.
ಆದ್ರೂ ಕೂಡ ಸಣ್ಮುಖ ಹೇಳ್ತಿದಾರ, ನನ್ನ ಬಿಟ್ಟು ಹೋಗ್ಬೇಡ, ನೀ ಏರು, ಎಷ್ಟು ತಿರುಗಾಡ್ತಿ ಋಷಿ ಮುನಿಗಳ ಅಂಕೆಕ, ಇಲ್ಲಿ ಕೈಲಾಸದಾಗ ಒಂದ್ ದಿವಸ ಎರಡು ದಿವಸ ಮಗ ಅನ್ನುವಂತ ಹಂಬಲ ಆ ಪಾರ್ವತಿಗೆ ಬಹಳಷ್ಟಿತ್ತು. ಯಾರು ಮಾತಾಡ್ತಾರ ನೋಡ್ರಿ ಒಂದೇಟ, ಬಹಳಷ್ಟಿತ್ತು. ಆ ಮಗ ಅನ್ನುವಂತ ಮೋಹದಿಂದ ಆ ಷಣ್ಮುಖ ದೇವ್ರಿಗೆ ಹೇಳಿದ್ರು ಅವು ಕೇಳ್ತಿದ್ದಿಲ್ಲ. ಹಂಗ ಪರಮಾತ್ಮ ಶಿವನಿಗೆ ಹೇಳಿ, ನನ್ನ ಮಗ ಎಷ್ಟು ಹೇಳಿದ್ರು ಕೇಳಂಗಿಲ್ಲ, ಮತ್ತೆ ಎಲ್ಲ ಋಷಿ ಮುನಿಗಳ ಕಡೆ ಹೋಗ್ತಾನ, ಒಟ್ಟ ಕೈಲಾಸದಾಗ ಅವನ್ ನಿಂದಿರುದಿಲ್ಲ, ಅದಕ್ಕ ಹೆಂಗ ಅಂತ ಕೇಳಿ. ಇಲ್ಲ, ಅವ ಹಂಗಾದನ, ಅವನ ಹುಟ್ಟಾಗನು ಸಪ್ತ ಋಷಿಗಳ ಆಶೀರ್ವಾದದಿಂದ ಹುಟ್ಟ್ಯಾನ, ಅದಕ್ಕೆ ಅವನು ಚಲನವಲನೂ ಕೂಡ ಸಪ್ತ ಋಷಿ ಇದೈತಿ, ಅವನು ಜ್ಞಾನಿ ಅದನ, ಅದಕ್ಕೆ ಅವನು ಸಂತರ ಮಹಾತ್ಮರ ಕಡೆ ಹೋಗ್ತಾನ, ಅಷ್ಟ್ಯಾಕೆ ಇದನ್ನ ಮಾಡ್ತಿ ಅಂದಾಗ ಆದ್ರೂ ಕೂಡ ಪಾರ್ವತಿಗೆ ಏನ್ ಅನಿಸ್ತಿತ್ತು, ನನ್ನ ಮಗ ನನ್ನ ಮಗ ನನ್ನ ಮಗ, ಒಟ್ಟ ಮಗ ಮಗ ಹತ್ತಿದಳ ಪಾರ್ವತಿ. ಹಿಂಗ ನಡೆದಿತ್ತು. ಒಂದು ದಿವಸ ಶಿವನಿಗೆ ಮತ್ತು ಆ ಪಾರ್ವತಿಗೆ ವಾದ ಆತು. ಏನತ್ತ, ನನಗ ಮಗ ಬೇಕು, ಅವ್ ಬರ್ಬೇಕು, ಬರ್ತಾನ, ನಾವ ಇಲ್ಲೇ ಬಾನ್ಯ, ನಾವು ಹೋಗ್ಬಿಟ್ಟಂದ್ರ ತಿಂಗಳು ಎರಡು ತಿಂಗಳು ಒಟ್ಟ ಕೈಲಾಸದಾಗ ಇರಾಕ ತಯಾರಿಲ್ಲ, ನನ್ನ ಮಗ ಬೇಕು ಮಗ ಬೇಕು. ಆ ಶಿವನು ಕೂಡ ನಾಮರ್ಜ್ ಮಾಡಿದ, ಹ್ಞೂ ಅಣ್ಣ ಅವನು ಗಪ್ಪ, ಸಣ್ಮಕ್ಳು ನಾವ. ಒಂದು ದಿವ್ಸ ಪಾರ್ವತಿ ಏನ್ ಮಾಡ್ಲಪ್ಪ ಅಂತಂದ್ರ ಶಿವನ ಮೇಲ ಶಟ್ಕೊಂದ ಕಸಿಂದ ಒಂದ್ ಸ್ವಲ್ಪ ಬ್ಯಾರೆ ಮಂದಿರದೊಳಗ ಹೋದ್ರ. ಆ ಎಷ್ಟ ವಿಚಾರ ಮಾಡ್ತಿದ್ರಪ್ಪ ಅಂತಂದ್ರ ಪಾರ್ವತಿ ಇದ್ದಕ್ಕೆ ಮಗನ ಮೇಲ ಊಟ ನೀರ ಮತ್ತು ಜಳಕವನ್ನು ಕೂಡ ಬಿಟ್ಟ ಇರ್ತಿದ್ರು. ಈ ಕಡೆ ಲಕ್ಷ ಇಡ್ರಿ, ಲಕ್ಷ ಇಡಂಗಿಲ್ಲ ಅಂದ್ರ ನಾ ಬಂದ್ ಮಾಡ್ತೇನ್ರಿ, ನನ್ಗೆ ನಾ ನೀವು ಈ ಕಡೆ ನೋಡ್ತೀರತ್ತ ನಾ ಗೊತ್ತಿ ಕೊಡೋದು ಹೇಳ್ತನು, ನೀವು ಆ ಕಡೆ ಮಾತಾಡೋದು ಈ ಕಡೆ ಮಾತಾಡೋದು ಮಾಡಬೇಡ್ರಿ, ಈ ಕಡೆ ಜರ ಲಕ್ಷ ಇಡ್ರಿ. ಮತ್ತ ಒಂದ ಮಾತನ್ನ ಮುಗಿಸಂದ್ರ ಬಿ ಮುಗಿಸಿ ಬಿಡ್ತಾನೆ, ನಮ್ದೇನಿಲ್ಲ. ಯಾಕಂದ್ರೆ ನಿಮ್ಗೆ ತಿಳಿಲತ್ತ ಗೊತ್ತಿ ಕೊಡೋದು ನಾ ಹೇಳೋದು, ನೀವು ಆ ಕಡೆ ಮಾತಾಡಿ ಈ ಕಡೆ ಮಾತಾಡಿ ಮಾಡಬೇಡ್ರಿ. ಹೆಣ್ಮಕ್ಳಿಗೆ ಗಂಡ್ಮಕ್ಳಂಗ ಕೇಳತ್ತೇನೆ. ಅಲ್ಲಿ ಏನಾಗಿತ್ರಿ, ಅದು ಏನೋ ವಿಷಯ ಉಳಿತಾ ಮಾತಾಡೋ ಇರ್ಲಿ. ಶಟ್ಕೊಂಡ ಜಳಕ ಊಟ ನೀರ ಎಲ್ಲ ಬಿಟ್ಟು ಮಗ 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 ಅಂತಿದ್ರ ಪಾರ್ವತಿ. ಹಲವಾರು ದಿವಸಗಟ್ಲೆ ಜಳಕನೂ ಮಾಡಿದ್ದಿಲ್ಲ, ಊಟನೂ ಮಾಡಿದ್ದಿಲ್ಲ. ಸನ್ಮುಖ ದೇವರು ಯಾವಾಗ ಬರ್ತಾನ, ನನ್ನ ಮಗ ಯಾವಾಗ ಬರ್ತಾನ, ನನ್ನ ಮಗ ಯಾವಾಗ ಬರ್ತಾನ. ಶಿವನು ಕೂಡ ಒಂದ್ ಸ್ವಲ್ಪ ಗಪ್ ಗಪ್ಪಾಗಿದ್ದ. ಶಿವನ ಮೇಲೆ ಶಟ್ಕೊಂಡ ಕಶಿಂದ ಜಳಕ ಮಾಡಿ ಬರ್ತಾನ ತಂದ ಒಂದ ಮಂದಿರ ಇತ್ತ ಅಲ್ಲೇ ಕೈಲಾಸದೊಳಗ. ಕೈಲಾಸ ಬಿಟ್ಟು ಒಂದ್ ಸ್ವಲ್ಪ ಹೊರಗಡೆ ಹೋದ.
ಹೋಗು ಮುಂದ ಶಿವನ ಮ್ಯಾಲೆ ಶಟ್ಕೊಂಡು ಹೋದಳೆ. ಅಲ್ಲಿ ದೇವಗಣ ನಂದಿ ಭೃಂಗಿ ಇವು ದೇವಗಣ ಅದಾವ ಅಲ್ಲಿನು. ಆ ದೇವಗಣಗಳನ್ನ ಕರ್ಕೊಂಡ್ ಕೈಯಿಂದ ಅಲ್ಲಿ ಹೋಗಿ ಮಂದಿರದೊಳಗ ಕುಳಿತಳು. ಶಟ್ಕೊಂಡ್ ಹೋಗಿ ಕುಂಡ್ರನ ಆವಾಗ ನಂದಿಗೆ ಏನ್ ಹೇಳಪ್ಪ ಅಂತಂದ್ರ ಪಾರ್ವತಿ, ಯಾರು ಬಂದ್ರು ಒಳಗ ಬಿಡ್ಬೇಡ, ಯಾರು ಬಂದ್ರು ಒಳಗ ಬಿಡ್ಬೇಡ, ನಾವೊಂದ್ ಸ್ವಲ್ಪ ಒಳಗ ಕೆಲಸ ಐತಿ, ನಾ ಸ್ನಾನ ಮಾಡವದನು, ಸ್ನಾನ ಮಾಡಕ್ಕೆದನು, ನೀ ಯಾರನ್ನೂ ಬಿಡಬೇಡ ಅಂತ ಹೇಳ. ಆಣವ ಏನ್ ಮಾಡಿದಪ್ಪ, ನಂದಿ ಬಾಗಿಲಕ್ಕೆ ಕೂತ. ಪಾರ್ವತಿ ಇದ್ದಕ್ಕೆ ಒಳಗ್ ಹೋದಳು. ಮಗ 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 ಅಂತ ಅನ್ಕೋತ ವಿಚಾರ ಜಳಕ ಮಾಡ್ಲೋ ಬೀಳ್ಲೋ ಜಳಕ ಮಾಡ್ಲೋ ಬೀಳ್ಲೋ ಅನ್ಕೋತ ಕುಳಿತಿದ್ಳು. ಶಿವ ಇದ್ದವ ಏನ್ ಮಾಡಿದಪ್ಪ ಅಂತಂದ್ರ ಪಾರ್ವತಿ ಒಂದ್ ಸ್ವಲ್ಪ ಯಾಕೋ ಮನಸ್ಸನ್ನ ನೋವು ಮಾಡ್ಕೊಂಡು ಹೋಗ್ಯಾಳ, ಆಕಿನ ಸಮಾಧಾನ ಮಾಡ್ಬೇಕತ್ತ ಒಂದ್ ಸ್ವಲ್ಪ ಮಂದಿರಕ್ಕೆ ಬರ್ಬೇಕತ್ತ ಆ ಅವ ಕುಂಡ್ರು ಅಂತ ಕೈಲಾಸ ಜಾಗವನ್ನ ಬಿಟ್ಟ ಪಾರ್ವತಿನ ಹುಡುಕ್ಯಾಡ್ಕೋತ ಬಂದ. ಬರುವತ್ತಿನ ಪಾರ್ವತಿನ ಜಳಕ ಮಾಡ್ಲೋ ಬ್ಯಾಡೋ ಜಳಕ ಮಾಡ್ಲೋ ಬ್ಯಾಡೋ ಅಂತಂದು ಕುಳಿತಿದ್ರು ಶಟ್ಕೊಂಡ. ಆ ನಂದಿಗೆ ಏನ್ ಹೇಳಿದ್ರು, ಯಾರು ಬಂದ್ರು ಬಿಡಬೇಡ. ಅಲ್ಲಿ ಶಿವ ಬಂದ ಏನ ಅವ ಒಳಗ್ ಹೊಂಟ ಪರಮಾತ್ಮ, ನಂದಿ ಅವನ ಸೇವಕ. ತಾಯಿ ಇದ್ದಕ್ಕೆ ಮಾತಾ ಇದ್ದಕ್ಕೆ ನನ್ನ ಒಳಗೆ ಬಿಡಬೇಡ ತಂದಳು. ಯಾರು ಬಂದ್ರು ಪರಮಾತ್ಮ ನೀವು ಒಳಗ್ ಹೋಗ್ಬೇಡ ಅಂದ. ಹೇ ನನಗ್ ಹೋಗ್ಬೇಡತ್ತೇನ ತಾವು ಸೇವಕ ಸೇವಕ, ಏ ನನಗ್ ಹೋಗ್ಬೇಡತ್ತೇನ ತಿರ್ಸುಲ್ನ ಜರ ಸರಿಸ್ಕಿಸಿಂದ ಒಳಗ್ ಹೋಗಿ ಒಳಗ್ ಹೋಗೋಣ. ಇನ್ನ ಬಟ್ಟೆಗಳನ್ನ ತೆಗಿಬೇಕತ್ತಿದಳು. ಅಂಕ ಶಿವ ಹೋದ. ಹೋದ ಗಜಿನ ಮೊದಲ ಶಟ್ಕೊಂಡಿದ್ದಳು ಶಿವನ ಮೇಲ. ಮತ್ತಟ್ಟು ಕೋಪಾಗ್ನಿತೇನ ಇದ್ದಿಂದ ನೀ ಯಾಕೆ ಬಂದಿ ಇಲ್ಲಿ ಅಂತ ಶಿವನಿಗೆ ಕೇಳಿ. ಯಾಕೆ ಬಂದಿ, ನಿನ್ನ ಯಾರು ಒಳಗ್ ಬಿಟ್ರು, ಇಲ್ಲಿ ಯಾಕೆ ಬಂದಿ ನಿನಗ ಅತ್ತಂದಿ, ನಾವು ಹೆಂಗ ಗಂಡ ಹೆಂಡತಿ ಜಗಳಾಡ್ತೀವಲ್ಲ ಹಿಂಗ ನಾ ಮಾರೋದ್ರಿಂದ ಆಕಿನೂ ಪಾರ್ವತಿ ಇದ್ದಕ್ಕೆ ಮಾತಾಡ್ಲು. ನಿನಗ್ ಸಿಟ್ಟಿತ್ತಂದ್ರ ನಿನ್ನ ಸಿಟ್ಟು ಸಮಾಧಾನ ಆಗುತ್ತಂಗ ನೀ ಇಲ್ಲಿ ಕುಂಡತಿ ಕುಂಡ್ರು, ಸ್ನಾನ ಮಾಡಿ ಬರ್ತಿದ್ರೆ ಯಾವಾಗ ಬರ್ತಿ ಬಾ, ನಾ ಹೋಗ್ತೇನೆ ಮತ್ತ ಅವ್ರ ಪರಮಾತ್ಮ ಇದ್ದ ತನ್ನ ಜಾಗಕ್ಕೆ ಹೋಗಿ ಕೂತ. ಅವಾಗ ನಂದಿಗೆ ಕೇಳೆ, ನಿನಗೆ ಹೇಳಿನಿಲ್ಲೋ ಯಾರನ್ನೂ ಒಳಗ್ ಬಂದ್ರೆ ಬಿಡಬೇಡ, ಯಾಕೆ ಬಿಟ್ಟಿ ಅಂತ ಕೇಳಿ. ಅವಾಗ ನಂದಿ ಗಪ್ಪ ನಿಂತ, ಪರಮಾತ್ಮನ ಎಷ್ಟು ಹೇಳಿದ್ರು ಕೇಳಿಲ್ಲ, ನಾನು ನುಗ್ಗಿಸಿ ಒಳಗ್ ಬಂದ. ಅದು ಸಿಟ್ಟು ಬತ್ತು ಪಾರ್ವತಿ, ಸಿಟ್ಟು ಬತ್ತು. ಇನ್ನ ಪರಮಾತ್ಮಗ ನನಗ ಬ್ಯಾಡ ಆಗೈತೆ ಅನ್ನುವಂತ ಮಾತು ಒಳಗ್ ಹೋಗಿ ಕೂತಳು. ಕೂತ ಕೇಸಿಂದ ಮೈ ತಿಕ್ಲಕ್ ಚಲೋ ಮಾಡ್ಲು. ಮೈ ತಿಕ್ಕ ತಿಕ್ತ ಮಣ್ಣು ಹೊಂಟ್ಲಾಕೈತಿ, ಮಣ್ಣು ಹೊಂಟ್ಲಾಕೈತು. ಆಕಿ ಮೊದಲ ಕೋಪಾಗ್ನಿತಿ ಆಗಿದ್ದಳು. ಇನ್ನ ಜಳಕ ಒಟ್ಟ ಜಳಕ ಮಾಡಿದ್ರು ಒಂದ್ ತಿಂಗಳು ಎರಡು ತಿಂಗಳು ಹಿಂಗ್ ನೀವು ಇಟ್ರು ಇಟ್ಕೊಂಡ್ ಬೇಡ, ಅದ ಬೆವ್ರದಿನ ಮೇಯ ಇದಾಗ್ಲಾಕೈತು. ಅವಾಗ ಆಕಿ ಮನಸ್ಸಿನಾಗ ಏನಾತು, ಇವು ಷಣ್ಮುಖ ದೇವರು ಶಿವನ ಮಗ ಅದಾನ. ನನ್ನ ಮಗ ಇದ್ರ ಅವ ಹೋಗ್ತಿದ್ದನ, ನನ್ನ ಮಾತು ಮೀರಿ ಹೋಗ್ತಿದ್ದನ, ನಾ ಹೇಳಿದ ಕೇಳ್ತಿದ್ದ. ನನ್ನ ಕೇಳುವಂತ ಮಗ ನನಗ ಬೇಕು. ನನಗ್ ಇದ್ದ ಅಂದ್ರೆ ನನಗ್ ಚಲೋ, ಆ ಷಣ್ಮುಖ ಒಟ್ಟ ಬರುದಿಲ್ಲ, ಶಿವ ನನಗ್ ದಾರಿ ಮಾಡುದಿಲ್ಲ, ಹಿಂಗ ಬೇಮರ್ಜಿ ಆತು. ಆಗುವತಿ ನನ್ನ ಕೇಳುವಂತ ನನಗ ಮಗ ಬೇಕು. ನಾ ಕುಂಡ್ರ ಅಂದಲ್ಲಿ ಕುಂಡ್ರು ಅಂತ ನನ್ನ ಮಗ ಬೇಕು. ಅಂತ ಮಗ ನನಗ್ ಬೇಕಂತಂದ ಮಣ್ಣು ನೀನು ತಿಕ್ಕಿ ಮಣ್ಣ ಗೊಳೆ ಆತು. ಮಣ್ಣ ಅಂದ್ರೆ ಒಂದೇ ಒಂದ್ ಬುಟ್ಟಿ, ಎರಡು ಬುಟ್ಟಿ, ಒಂದು ಭವಿಷ್ಯ ಆಯ್ತ ತಿಲ್ಲ ಅದು. ಮಾ ಮಾತಕ್ಕ ಮಣ್ಣ ಆತು. ಒಂದು ಮೂರ್ತಿ ತಯಾರು ಮಾಡಿ, ಮೂರ್ತಿ ತಯಾರು ಮಾಡಿ ಏನಂದ್ರು, ನನಗ ಕೇಳುವಂತ ನನ್ನ ಮಗ ಆಗ್ಬೇಕಂತ ತನ್ನ ಇಚ್ಛಾಪೂರ್ವಕವಾಗಿ ತನ್ನಲ್ಲಿ ಇರತಕ್ಕಂತ ಎಲ್ಲಾ ಗುಣಗಳನ್ನ ಆ ಮಣ್ಣಿನೊಳಗ ಆ ಗೊಂಬೆಯೊಳಗ ತುಂಬಿಳು. ತನ್ನ ಸ್ವರೂಪವನ್ನ ಎಲ್ಲ ತುಂಬಿಳು. ತನ್ನಲ್ಲಿ ಏನು ಗುಣ ಐತ ಅದನ್ನೆಲ್ಲವನ್ನು ಪಾರ್ವತಿ ಇದ್ದದ ಆ ಗೊಂಬೆಯಲ್ಲಿ ತುಂಬಿಳು. ಗೊಂಬೆಯಲ್ಲಿ ತುಂಬಿ ಕಸಿಂದ ಆಶೀರ್ವಾದ ಮಾಡಿ ಅದು ಆಟೋಮೆಟಿಕ್ ಕೂಸ ದೊಡ್ಡ ದೊಡ್ಡ ದೊಡ್ಡದಾಗಿ ಮೂರು ಫೂಟ್ ಎತ್ತರದವ ಕೂಸಾಗಿ ನಿಂತು ಬಿಟ್ಟು. ಅವಾಗ ಮಗ್ಗ ಮೊದಲು ಏನ್ ಇಚ್ಛಾ ಇಟ್ಟ ಮಾಡಿದರಪ್ಪ ಅಂತಂದ್ರ, ನನ್ನ ಮಾತು ಕೇಳಬೇಕು, ನನ್ನ ಸ್ವರೂಪ ಆಗಿರ್ಬೇಕು, ನಾ ಎಲ್ಲಿ ಹೇಳ್ತಾನ ಅಲ್ಲಿ ಕುಂಡ್ರಬೇಕು, ಬಾ ಅಂದ್ರ ಬರಬೇಕು. ಎಲ್ಲರೂ ನನ್ನ ಏನ ತಿರಸ್ಕಾರ ಮಾಡಿದಾರಲ್ಲ ಅವ್ರಿಗಿನ್ನಕ್ಕಿಂತಲೂ ಮೀರಿದವ ನನ್ನ ಮಗ ಇರಬೇಕಂತಂದ ಇಚ್ಛಾ ಮಾಡಿ ಕೆಸಿಂದ ಆ ಗೊಂಬೆಯನ್ನು ತಯಾರು ಮಾಡಿ ಆ ಆ ಹುಡುಗನ ತಯಾರು ಮಾಡ್ಲು. ಅವನೇ ಗಣೇಶ ಅಂತ ನಾಮಕರಣ ಪಾರ್ವತಿ ಮಾಡಿ ಮಾಡಿ ಕೈಸಿಂದ ಮಾಡೋಣ. ಅವಾಗ ಆ ಗಣೇಶಿ ಹೇಳ್ತಾಳ, ಏ ಮಗನೇ, ನಾ ಹೇಳಿದಂಗ ನೀ ಕೇಳಬೇಕು. ಅವನ ಕೈಯಾಗ ಒಂದು ಟೊಣಪಿ ಕೊಟ್ಟ ಕಸಿಂದ ಅಲ್ಲಿ ದ್ವಾರ ಬಾಗಲಕ್ಕ ಕುಂಡ್ರ, ಮತ್ ಯಾರು ಬಂದ್ರು ಒಳಗ ಬಿಡಬೇಡ, ಯಾರು ಬೇಕಾದವ್ರು ಬರ್ಲಿ ಒಳಗ್ ಬಿಡಬೇಡ, ನನ್ನ ಮಾತು ಕೇಳ. ಅಕ್ಕಿ ಇಚ್ಛಾಪೂರ್ಣದಿಂದ ಗೊಂಬೆಯನ್ನ ತಯಾರು ಮಾಡ್ಲು. ಯಾರ ಮಾತು ಕೇಳ. ಆ ಹುಡುಗ ಎಷ್ಟು ವಕ್ರಿದ್ದ, ಅವನು ಏನು ಹೇಳ್ರಿ ಕೇಳಂಗಿಲ್ಲ. ಸಾಕ್ಷಾತ್ ಪಾರ್ವತಿಯ ಶಕ್ತಿನ ಅದರೊಳಗೆ ತುಂಬಿತ್ತು. ಹಟಕೋರ್ ಮಗ ಅವನ ಬಾಗಿಲು ಕುಣಿಸಲು ತಾ ಸ್ನಾನಕ್ಕೆ ಹೋದಳು. ಸ್ನಾನ ಮಾಡ್ತಿದ್ಳು. ಅವಾಗ ಮತ್ತೆ ಬಹಳ ಹೊತ್ತಾಯ್ತು, ಇನ್ನ ಯಾಕೆ ಪಾರ್ವತಿ ಬರ್ಲಿಲ್ಲ ಅಂತಂದ ಶಿವ ಇದ್ದವ ಮತ್ತೆ ಬಂದ. ಬರೋಣ ಹುಡುಗ ನಿಂತಿದ್ದ, ಒಳಗ ಹೊಂಟ, ಇಲ್ಲಿ ನಿಂದ್ರ ನಾವು ಯಾಕೆ ಹೊಂಟಿದಿ, ನಿಂದ್ರಿಲ್ಲ ಅಂತ. ಅವಂದ ನೋಡಿದ ಮೋತಿ ನಗಲಾಕತ್ತ. ಮತ್ತ ನಂದಿನ ಸರಿಸುವ ನೀ ಹುಡುಗನ ಹೆಂಗ ಸರಿಸುದು, ನಾ ಯಾರದನ ಗೊತ್ತೈತಿ ಆತ ಕೇಳಿದ ಆ ಹುಡುಗಗ. ಯಾರ ನೀ ಅಂತಂದ್ರ ದೇವ ಮಹಾದೇವ ಅದನ್ನ, ಮಹಾದೇವರೇ ಇರ್ಲಿ ಮಹಾದೇವನ ಅಪ್ಪರೇ ಇರ್ಲಿ, ನಿನ್ನ ನಾವು ಒಳಗ್ ಬಿಡಂಗಿಲ್ಲ. ಯಾವ ಬೇಕಾದಂಗ ಇರ್ಲಿ ನಾವು ಒಳಗ್.